ಓಂ ಶ್ರೀ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನನ್ನ ಹೆಸರು ವೀಣಾ. ನಾನು ಶಿವಂ ಗುರುಕುಲದಲ್ಲಿ ನಾಡಿ ಜ್ಯೋತಿಷ್ಯವನ್ನು ಅಭ್ಯಾಸ ಮಾಡುತ್ತಿದ್ದೇನೆ. ನಾನು ಈ ದಿನ ಶಾಪ ಪೀಡಿತರು ಮತ್ತು ಶಾಪ ಹಾಕುವವರ ಬಗ್ಗೆ ಅನ್ನೋ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೇನೆ. ಹಾಗಾದರೆ ನಿಮ್ಮ ಜೀವನದಲ್ಲಿ ನಿಮಗೆ ಗೊತ್ತಿಲ್ಲದೆ ಸಮಸ್ಯೆಯಲ್ಲಿ ಸಿಲುಕುತ್ತಿದ್ದೀರಾ? ನಿಮ್ಮ ಯಾವ ಕೆಲಸ ಕಾರ್ಯಗಳು, ನಿಮ್ಮ ಶ್ರಮ, ನೀವು ಎಷ್ಟೇ ಶ್ರಮ ಹಾಕಿದರೂ ಕೆಲಸಗಳು ನಡೆಯುತ್ತಿಲ್ಲವಾ? ಹಾಗಾದರೆ ಈ ಎಲ್ಲ ಸಮಸ್ಯೆಗಳಿಗೆ ಕಾರಣ ಶಾಪಗಳು. ಈ ಶಾಪಗಳು ಅಂದರೆ ನೀವು ಹಿಂದಿನ ಜನ್ಮದಲ್ಲಿ ನಿಮಗೆ ಗೊತ್ತೋ ಗೊತ್ತಿಲ್ಲದೆಯೋ ಮಾಡಿರುವ ತಪ್ಪುಗಳಿಗೆ ಶಾಪಗಳು ದೊರೆತಿರುತ್ತದೆ. ಹಾಗೂ ನಿಮ್ಮ ಸುತ್ತಮುತ್ತಲಿನ ಜನರು ನಿಮಗೆ ಶಾಪ ಹಾಕುತ್ತಿರುತ್ತಾರೆ. ಹಾಗಾದರೆ ನಿಮ್ಮ ಸುತ್ತಮುತ್ತಲಿನ ಜನರ ಕೋಪ, ಅಸೂಯೆಗಳು ನಿಮ್ಮ ಅಭಿವೃದ್ಧಿಗೆ ಕುಂಠಿತವಾಗುತ್ತಿರುತ್ತದೆ. ಉದಾಹರಣೆಗೆ ಮಹಾಭಾರತದಲ್ಲಿ ಕರ್ಣನಿಗೆ ದೊರೆತಂಥ ಶಾಪಗಳು, ಗುರು ಶಾಪ ಹಾಗೂ ಭೂತಾಯಿಯ ಶಾಪದಿಂದ ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನ ರಥದ ಚಕ್ರವು ಭೂಮಿಯಲ್ಲಿ ಕುಸಿಯುತ್ತದೆ ಹಾಗೂ ಬಾಣ ಪ್ರಯೋಗದ ಮಂತ್ರವನ್ನು ಸಕಾಲದಲ್ಲಿ ನೆನಪಿಗೆ ಬರುವುದಿಲ್ಲ. ಇದೇ ರೀತಿ ಶ್ರವಣಕುಮಾರನ ತಂದೆ ತಾಯಿಯ ಶಾಪದಿಂದ ದಶರಥನು ಕೂಡ ಮಗನನ್ನು ದೂರ ಮಾಡಿಕೊಳ್ಳುತ್ತಾನೆ. ಈ ಶಾಪದಿಂದಲೇ ತನ್ನ ಅಂತ್ಯವನ್ನು ಕಾಣುತ್ತಾನೆ. ಹಾಗೆಯೇ ಈ ಶಾಪಗಳು ನಮ್ಮ ಜೀವನದಲ್ಲಿ, ನಮ್ಮ ವೃತ್ತಿ ಜೀವನದಲ್ಲಿ ತೊಂದರೆಯನ್ನು ಕೊಡುತ್ತಿರುತ್ತದೆ. ಈ ಶಾಪಗಳು ಅಂದರೆ ಪಿತೃಶಾಪ ಇರಬಹುದು, ಮಾತೃಶಾಪ ಇರಬಹುದು, ಭಾತೃಶಾಪ ಇರಬಹುದು, ಸ್ತ್ರೀ ಶಾಪ ಇರಬಹುದು, ಗುರು ಶಾಪ ಇರಬಹುದು. ಈ ಎಲ್ಲ ಶಾಪಗಳು ಈಗಿನ ಕಾಲದಲ್ಲಿ ನಮ್ಮ ವೃತ್ತಿ ಜೀವನದಲ್ಲಿ ಏಳಿಗೆಯನ್ನು ಕಾಣಲು ತೊಂದರೆಯಾಗುತ್ತಿರುತ್ತದೆ. ಅಥವಾ ನಮ್ಮ ವ್ಯಾಪಾರ ವ್ಯವಹಾರದಲ್ಲಿ ನಮಗೆ ಅಭಿವೃದ್ಧಿಯನ್ನು ಕಾಣಲು ತೊಂದರೆಯಾಗುತ್ತಿರುತ್ತದೆ. ಅಂದರೆ ಸಕಾಲದಲ್ಲಿ ನಮ್ಮ ವ್ಯಾಪಾರ ವ್ಯವಹಾರವನ್ನು ನಾವು ಹೇಗೆ ಅಭಿವೃದ್ಧಿಗೊಳಿಸಲು ಅಥವಾ ಹೇಗೆ ಶುರು ಮಾಡಲು, ಹೊಸ ವ್ಯಾಪಾರ ವ್ಯವಹಾರವನ್ನು ಹೇಗೆ ಪ್ರಾರಂಭಿಸಬೇಕು ಎನ್ನುವುದು ದಾರಿ ಕಾಣದೆ ನಾವು ಒದ್ದಾಡುತ್ತಿರುತ್ತೇವೆ. ವಿವಾಹ ವಿಳಂಬವಾಗುವುದು, ವೈವಾಹಿಕ ಜೀವನದಲ್ಲಿ ನೆಮ್ಮದಿ ಇಲ್ಲದೆ ಇರಬಹುದು ಮತ್ತು ನಾವು ಯಾವುದೇ ಭೂಮಿಯನ್ನು ಖರೀದಿಸಲು ಅಡೆತಡೆ ಆಗುತ್ತಿರುವುದು ಅಥವಾ ಇರುವ ಜಮೀನಿನಲ್ಲಿ ಸಕಾಲದಲ್ಲಿ ಬೆಳೆಗಳ ಅಭಿವೃದ್ಧಿ ಆಗದೇ ಇರುವುದು ಅಥವಾ ಬೆಳೆ ಬಂದಾಗಲೂ ನಮಗೆ ಸರಿಯಾದ ಬೆಲೆ ಸಿಗದೇ ಇರುವುದು, ಈ ಎಲ್ಲ ಇನ್ನಿತರ ಸಮಸ್ಯೆಗಳಿಗೆ ಈ ಶಾಪಗಳೇ ಕಾರಣವಾಗಿರುತ್ತೆ. ಹಾಗಾದರೆ ಈ ಶಾಪಗಳು ನಿಮ್ಮ ಜೀವನದಲ್ಲಿ ಹೇಗೆ ತೊಂದರೆಯನ್ನು ಮಾಡುತ್ತಿದೆ, ನಿಮ್ಮ ಜಾತಕದಲ್ಲಿ ಯಾವ ಶಾಪಗಳು ನಿಮ್ಮ ಅಭಿವೃದ್ಧಿಯನ್ನು ಕುಂಠಿತಗೊಳಿಸುತ್ತಿದೆ ಎಂದು ತಿಳಿದುಕೊಳ್ಳಲು ಶಿವಂ ಗುರುಕುಲವನ್ನು ಸಂಪರ್ಕಿಸಿ. ಧನ್ಯವಾದಗಳು.